ನಮಸ್ತೆ. ದೇವರ ಮನೆಯ ಬಾಗಿಲು ಎರಡು ಇದ್ದರೆ ಇದರಿಂದ ಎತ್ತರದ ವಿಗ್ರಹಗಳು ನಿಮ್ಮ ದೇವರ ಮನೆಯಲ್ಲಿ ಇರಬಾರದು. ದೇವರ ಮನೆಯಲ್ಲಿ ಎರಡು ಮೆಟ್ಟಿಲುಗಳು ಅಥವಾ ಮೂರು. ದೇವರ ಜಗುಲಿ ವಿಷಯದಲ್ಲಿ ಈ ತಪ್ಪನ್ನು ಮಾಡಬಾರದು. ದೇವರ ಗೋಡೆಯಲ್ಲಿ ಈ ರೀತಿಯ ಟೈಲ್ಸ್ಗಳು ಇದ್ರೆ ಬಾಗಿಲಿಗೆ ಗಂಟೆ ಕಟ್ಟಿದ್ದೀರಾ, ಹಾಗಾದರೆ ನೀವು ಯೋಚನೆ ಮಾಡಬೇಕು. ಹಳದಿ ಬಣ್ಣದ ಬಲ್ಬ್ ಬಳಸೋದ್ರಿಂದ ದೇವರ ಮನೆಯಲ್ಲಿ ಬೆಳಕು ಇರಬೇಕು. ದೇವರಿಗೆ ತಪ್ಪಿಯೂ ಈ ಒಂದು ಹೂವನ್ನು ಇಡಬೇಡಿ, ಮನೆಯ ಅಭಿವೃದ್ಧಿಯಲ್ಲಿ ಹೊಡೆತ ನೀಡುವುದು. ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಸಮಯ ಎಲ್ಲವನ್ನೂ ಸರಿಪಡಿಸುತ್ತದೆ, ಆದರೆ ಸಮಾಧಾನದಿಂದ ಇರಬೇಕು ಅಷ್ಟೇ. ಸಮಸ್ಯೆಗಳ ಬಗ್ಗೆ ಎಂದೂ ಯೋಚಿಸಬಾರದು, ಏಕೆಂದರೆ ಅದರ ಪರಿಹಾರಕ್ಕಾಗಿ ಯೋಚಿಸಲು ಇರುವ ಸಮಯವನ್ನು ಅದು ತಿಂದು ಹಾಕುತ್ತದೆ. ಹೌದು, ನಿಮ್ಮ ಸಂತೋಷವನ್ನು ನೀವೇ ಹುಡುಕಿಕೊಳ್ಳಬೇಕು ವಿನಃ ಅದನ್ನು ಬೇರೆಯವರಿಂದ ಬಯಸಬಾರದು. ಹಣದಿಂದ ಸಂತೋಷವನ್ನು ಕೊಂಡುಕೊಳ್ಳಲು ಎಂದಿಗೂ ಕೂಡ ಸಾಧ್ಯವಿಲ್ಲ ಸ್ನೇಹಿತರೆ. ದುಃಖವಾದಾಗಲೂ ಕೂಡ ಬೆಂಜ್ ಕಾರಲ್ಲಿ ಕೂತು ಅಳಬಹುದಷ್ಟೇ ಹೊರತು ಬೇರೇನೂ ಮಾಡಲು ಸಾಧ್ಯವಿಲ್ಲ. ಹೌದು, ನೆಮ್ಮದಿಗಾಗಿ, ಸುಖ ಸಂತೋಷಕ್ಕಾಗಿ ನಾವು ನಿತ್ಯ ಪ್ರಾರ್ಥನೆ ಮಾಡುವುದೊಂದೇ ಮನಸ್ಸಿನಲ್ಲಿ ಅಗಾಧವಾದಂತಹ ನೆಮ್ಮದಿಯನ್ನು ತರುತ್ತದೆ ಸ್ನೇಹಿತರೆ. ಇಂದು ನಿಮ್ಮ ಸಂಪತ್ತು, ನೆಮ್ಮದಿ ಸದಾ ನೆಲೆಸಲೆಂದು ಸಹಾಯ ಮಾಡುವಂತಹ ವಿಶೇಷ ವಾಸ್ತು ಸಲಹೆಗಳು ಮತ್ತು ಪೂಜಾ ಕೋಣೆಯ ಪವಿತ್ರ ಶಕ್ತಿಯನ್ನು ಹೆಚ್ಚಿಸಬಹುದಾದಂತಹ ಕೆಲವು ಟಿಪ್ಸ್ಗಳ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಹೌದು, ಪೂಜಾ ಕೋಣೆ ಹೇಗಿರಬೇಕು, ದೇವರ ಮೂರ್ತಿಗಳನ್ನು ಎಲ್ಲಿಡಬೇಕು ಮತ್ತು ಹೇಗಿರಬೇಕು, ಯಾವ ದಿಕ್ಕಿನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾವು ಪಾರಾಗಬಹುದು. ಹೌದು, ಇಂತಹ ಎಲ್ಲ ಪ್ರಮುಖ ಮಾಹಿತಿ ನಿಮಗಾಗಿ ಈ ದಿನ ಈ ಒಂದು ವಿಡಿಯೋದಲ್ಲಿ ನೀಡಲಿದ್ದೇವೆ. ಹೌದು, ಆಧ್ಯಾತ್ಮ, ಶ್ರದ್ಧೆ ಮತ್ತು ಸಮೃದ್ಧಿಗಾಗಿ ದಾರಿ ತೋರಿಸುವ ಈ ಒಂದು ಹಂತವನ್ನು, ಈ ಒಂದು ವಿಡಿಯೋವನ್ನು ತಪ್ಪಿಸಿಕೊಳ್ಳಬೇಡಿ. ಖಂಡಿತವಾಗಲೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿಮಗೆ ಅತ್ಯಂತ ಯೂಸ್ಫುಲ್ ಆಗಿರುವಂತಹ ಇನ್ಫಾರ್ಮೇಷನ್ ಅನ್ನು ಈ ಒಂದು ವಿಡಿಯೋದಲ್ಲಿ ನೀಡಲಾಗಿದೆ. ಹಾಗೂ ಈ ಒಂದು ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇತರರಿಗೆ ಶೇರ್ ಮಾಡಿ, ಏಕೆಂದರೆ ಅವರಿಗೂ ಸಹ ಒಂದು ಉತ್ತಮವಾದಂತಹ ಮಾಹಿತಿ ದೊರೆತಂತಾಗುತ್ತದೆ. ಸರಿ, ಹಾಗಾದರೆ ಬನ್ನಿ ಶುರು ಮಾಡೋಣ. ಮೊದಲನೆಯದಾಗಿ, ನಮ್ಮ ಹಿಂದೂ ಧರ್ಮದಲ್ಲಿ ದೇವರ ಮನೆಗೆ ಅತ್ಯಂತ ಮಹತ್ವವಾದ ಸ್ಥಾನವನ್ನು ಹಾಗೂ ಪಾವಿತ್ರ್ಯತೆಯನ್ನು ನೀಡಲಾಗಿದೆ. ಹಾಗೂ ದೇವರ ಮನೆಯಲ್ಲಿ ನಾವು ಪಾಲಿಸಬಹುದಾದಂತಹ ನಿಯಮಗಳಿಂದ ಆ ಮನೆಯ ಅಭಿವೃದ್ಧಿ ಹಾಗೂ ಏಳ್ಗೆ ಸಂಬಂಧಪಟ್ಟಿರುತ್ತದೆ ಸ್ನೇಹಿತರೆ. ಹಾಗೂ ಅದರಲ್ಲಿ ಮೊದಲನೆಯದಾಗಿ ನೋಡುವುದಾದರೆ, ದೇವರ ಮನೆಯು ಯಾವಾಗಲೂ ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕಿನಲ್ಲಿ ದೇವರ ಮನೆ ಇಡುವುದರಿಂದ ಆ ಮನೆಯು ಅಭಿವೃದ್ಧಿಯತ್ತ ಸಾಗುತ್ತದೆ. ಹಾಗೂ ದೇವರ ಮನೆಗಳಲ್ಲಿ ಯಾವಾಗಲೂ ಎರಡು ಬಾಗಿಲು ಇರಬೇಕು. ಹಾಗೂ ಆ ಒಂದು ದೇವರ ಮನೆಯ ಬಾಗಿಲು ಯಾವಾಗಲೂ ಒಳಗೆ ತೆರೆಯುವಂತೆ ಇರಬೇಕು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹೌದು ಸ್ನೇಹಿತರೆ, ಹಾಗೂ ದೇವರ ಮನೆಯು ಯಾವಾಗಲೂ ಸರಳವಾಗಿರಬೇಕು ಮತ್ತು ಆಡಂಬರದ ಅಲಂಕಾರ ದೇವರ ಮನೆಗೆ ಇರಬಾರದು ಎಂದು ಕೂಡ ಹೇಳಲಾಗುತ್ತದೆ. ಮತ್ತು ದೇವರ ಮನೆಯಲ್ಲಿರ್ತಕ್ಕಂತಹ ವಿಗ್ರಹಗಳು ಪ್ರಮುಖವಾಗಿ ಹೆಚ್ಚಾಗಿ ಇಡಬಾರದು ಎಂದು ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ.
ಹಾಗೂ ಅತಿ ಎತ್ತರದ ವಿಗ್ರಹಗಳು ಮತ್ತು ಪ್ರತಿಮೆಗಳನ್ನು ಪೂಜಿಸಬಾರದು ಎಂದು ಕೂಡ ಹೇಳಲಾಗುತ್ತದೆ. ಇದು ದೇವಸ್ಥಾನಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಇದರಿಂದಾಗಿ ಮನೆಗಳಲ್ಲಿ ಅಶಾಂತಿ ಉಂಟಾಗುವುದಲ್ಲದೆ ಮನೆಯು ಉನ್ನತಿ ಹೊಂದುವುದಿಲ್ಲ ಹಾಗೂ ಅನೇಕ ರೀತಿಯಾದಂತಹ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗುವಂತಹ ಒಂದು ಪರಿಸ್ಥಿತಿ ಎದುರಾಗುತ್ತದೆ ಸ್ನೇಹಿತರೆ. ಹೌದು, ವಾಸ್ತು ಪ್ರಕಾರ ದೊಡ್ಡ ದೊಡ್ಡ ವಿಗ್ರಹಗಳ ಪೂಜೆಯನ್ನು ದೇವರ ಮನೆಯಲ್ಲಿಟ್ಟು ಮಾಡಿದರೆ ಅನಾರೋಗ್ಯದಿಂದ ಬಳಲುವಂತಾಗುವಂತಹ ಪರಿಸ್ಥಿತಿ ಎದುರಾಗುತ್ತದೆ. ಹಾಗೂ ದೇವರ ಮನೆಗಳಲ್ಲಿ ಯಾವುದೇ ಕಾರಣಕ್ಕೂ ಮೆಟ್ಟಿಲುಗಳನ್ನು ಇಡಬಾರದು. ಅದರಲ್ಲೂ 3 ಮೆಟ್ಟಿಲುಗಳನ್ನು ಇಟ್ಟು ಅಥವಾ ಮೆಟ್ಟಿಲಿನ ಮೇಲೆ ದೇವರ ವಿಗ್ರಹಗಳನ್ನು ಇಟ್ಟು ಪೂಜಿಸಬಾರದು. ಹೌದು, ಹಾಗೂ ಕೆಲವೊಮ್ಮೆ ದೇವರ ಮನೆಯ ಗೋಡೆಗೆ ಹಲವಾರು ದೇವರುಗಳ ಟೈಲ್ಸ್ಗಳು, ಡಿಸೈನ್ಸ್ಗಳು ಇರುವಂತಹ ಕಲ್ಲನ್ನು, ಅಂದರೆ ಫೋಟೋ ಇರುವಂತಹ ಕಲ್ಲನ್ನು ಹೆಚ್ಚಾಗಿ ಬಳಸುತ್ತಾರೆ. ಇದು ಈ ರೀತಿಯಾದಂತಹ ಟೈಲ್ಸ್ಗಳು ದೇವರ ಒಂದು ಟೈಲ್ಸ್ಗಳನ್ನು ಹೆಚ್ಚಾಗಿ ಬಳಸಬಾರದು. ಇದು ಹಲವು ಭಾಗಗಳಾಗಿ ಬರುವುದರಿಂದ, ಅಂದರೆ ಒಂದು ಕಲ್ಲಿನಲ್ಲಿ ಹಲವು ಹಲವು ಭಾಗಗಳಾಗಿ ಮಾಡಿ ಬಳಸುವುದರಿಂದ ಇದು ಅಶುಭವನ್ನು ಉಂಟು ಮಾಡುತ್ತದೆ ಹಾಗೂ ಮನೆಯಲ್ಲಿ ಹಲವಾರು ರೀತಿಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ ಸ್ನೇಹಿತರೆ. ಹೌದು, ದೇವರ ಮನೆಯಲ್ಲಿ ಹಳೆಯ ದೇವರ ಮೂರ್ತಿಗಳನ್ನು ಮತ್ತು ಫೋಟೋಗಳು ಇದ್ದರೆ ಅದನ್ನು ತಕ್ಷಣ ದೇವರ ಮನೆಯಿಂದ ತೆಗೀರಿ ಹಾಗೂ ಅದನ್ನು ದೇವಸ್ಥಾನಕ್ಕೆ ಹೋಗಿ ಇಟ್ಟು ಬರಬೇಕು. ಇದರಿಂದಾಗಿ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಎದುರಾಗ್ತಾ ಇದ್ರೆ ಆ ಒಂದು ಸಮಸ್ಯೆಯಿಂದ ನೀವು ಹೊರಬರಬಹುದು. ಹಾಗೂ ನಂತರದ ವಿಚಾರಗಳ ಬಗ್ಗೆ ನೋಡುವುದಾದರೆ, ಮನೆಗಳಲ್ಲಿ ಪದೇ ಪದೇ ಕಲಹವಾಗ್ತಾ ಇದ್ದರೆ, ಮನೆಯಲ್ಲಿ ಮನಸ್ತಾಪಗಳು ಉಂಟಾಗ್ತಾ ಇದ್ರೆ, ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಏನಾದರೂ ಕತ್ತಿ, ಚಾಕು ಅಥವಾ ಇನ್ನಿತರ ಯಾವುದೇ ರೀತಿಯಾದಂತಹ ಹರಿತ ವಸ್ತುಗಳನ್ನು ಇಡುವುದರಿಂದ ಕೂಡ ಈ ರೀತಿಯಾದಂತಹ ಸಮಸ್ಯೆಗಳು ಕಾಡುತ್ತವೆ ಸ್ನೇಹಿತರೆ. ಹಾಗಾಗಿ ಕತ್ತರಿ, ಚಾಕುನಂತಹ ವಸ್ತುಗಳನ್ನು, ಅಂದರೆ ಶಾರ್ಪ್ ಆಗಿರುವಂತಹ ವಸ್ತುಗಳನ್ನು ದೇವರ ಮನೆಗಳಲ್ಲಿ ಇಡಬಾರದು. ಹಾಗೂ ಗ್ರಂಥಗಳ ಪ್ರಕಾರ ದೇವರ ಮನೆಯಲ್ಲಿ devaraphto ವಿಗ್ರಹಗಳನ್ನು ಅಚ್ಚುಕಟ್ಟಾಗಿ ಒಂದೇ ಕಡೆ ಜೋಡಿಸಿರಬೇಕು. ಹೌದು, ಅದನ್ನು ಪರಸ್ಪರ ವಿರುದ್ಧವಾಗಿ ಇಟ್ಟಿರಬಾರದು. ಹಾಗೂ ದೇವರ ಮನೆಗಳಲ್ಲಿ ಯಾವಾಗಲೂ ಸ್ವಚ್ಛತೆಯಿಂದ ಸರಳವಾಗಿರಬೇಕು ಎಂದು ಹೇಳಲಾಗುತ್ತದೆ. ನಂತರ ನೋಡುವುದಾದರೆ ದೇವರ ಮನೆಯ ಬಾಗಿಲಿಗೆ ಗಂಟೆಗಳು ಕಟ್ಟುವುದು ಕೂಡ ಅತಿ ಮುಖ್ಯವಾಗಿರುತ್ತದೆ. ಹೌದು, ಸಾಮಾನ್ಯವಾಗಿ 2, 4, 6, 8 ಹೀಗೆ ಈ ರೀತಿಯಾದಂತಹ ಸಣ್ಣ ಗಂಟೆಗಳನ್ನು ದೇವರ ಬಾಗಿಲಿಗೆ ಕಟ್ಟುವುದರಿಂದ ಶುಭವೆಂದು ಹೇಳಲಾಗುತ್ತದೆ. ಹಾಗೂ ಪುರಾತನ ಕಾಲದಿಂದಲೂ ಹಾಗೂ ಹಳೆಯ ಕಾಲದಿಂದಲೂ ನಮ್ಮ ಹಿರಿಯರು ತಮ್ಮ ಮನೆಗಳಲ್ಲಿ ದೇವರ ಮನೆಯನ್ನು ಚಿಕ್ಕದಾಗಿ ಹಾಗೂ ಗೂಡಾಗಿ ದೇವರ ಮನೆಯನ್ನು ನಿರ್ಮಿಸುತ್ತಿದ್ದರು. ಇದರಿಂದ ಅವರ ಜೀವನವು ಕೂಡ ಸರಳವಾಗಿ ಸುಂದರವಾಗಿತ್ತಿತ್ತು. ಹಾಗೂ ಇತ್ತೀಚೆಗೆ ಆಡಂಬರದ ದೇವರ ಮನೆ ನಿರ್ಮಾಣ ಮಾಡಿ ಆಡಂಬರದ ಜೀವನದ ಹಿಂದೆ ಬಿದ್ದು ಹಲವಾರು ಕಷ್ಟಗಳನ್ನು ಎದುರಿಸುತ್ತಾರೆ. ಹೌದು, ಹಾಗೂ ಇದರಿಂದಾಗಿ ಅನೇಕ ಸಮಸ್ಯೆಗಳು ಕೂಡ ಎದುರಾಗುತ್ತದೆ. ಆದ್ದರಿಂದ ನಿಮ್ಮ ಮನೆಯ ದೇವರ ಮನೆ ಅತ್ಯಂತ ಸರಳವಾಗಿ ಚಿಕ್ಕದಾಗಿ ಇದ್ದರೆ ಮನೆಯಲ್ಲಿ ಒಂದು ಶಾಂತಿ, ನೆಮ್ಮದಿಯನ್ನು ನೀವು ಕಾಣಬಹುದಾಗಿದೆ.
ಹೌದು, ನಂತರ ದೇವರ ಮನೆಯಲ್ಲಿ ಯಾವ ದಿಕ್ಕಿಗೆ ನಿಂತು ಪೂಜೆ ಮಾಡಬೇಕು ಎಂಬುದಾದರೆ ಪೂರ್ವ ದಿಕ್ಕಿಗೆ ನಿಂತು ಮುಖ ಮಾಡಿ ಪೂಜೆ ಮಾಡುವುದು ಅತ್ಯಂತ ಒಳಿತು ಎಂದು ಭಾವಿಸಲಾಗುತ್ತದೆ. ದೇವರ ಮನೆಯಲ್ಲಿ ಪೂಜೆ ಮಾಡುವಾಗ ಮೊದಲು ದೀಪವನ್ನು ಬೆಳಗಿಸಿ, ಅಂದರೆ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ದೀಪವನ್ನು ಬೆಳಗಿಸಿ ನಂತರ ಪೂಜೆ ಮಾಡುವುದು ಕೂಡ ಅತ್ಯಂತ ಶುಭವೆಂದು ಹಾಗೂ ಪ್ರತಿನಿತ್ಯ ಪೂಜೆ ಮಾಡುವುದು ಅತ್ಯಂತ ಒಳಿತೆಂದು ಹೇಳಲಾಗುತ್ತದೆ. ಹೌದು, ನಂತರ ದೇವರ ಮನೆಗಳಲ್ಲಿ ಯಾವುದೇ ರೀತಿಯಾದಂತಹ ಬೇಡವಾದ ವಸ್ತುಗಳು ಅಥವಾ ಭಾರವಾದಂತಹ ವಸ್ತುಗಳನ್ನು ಇಡುವುದರಿಂದ ಮನೆಗಳಲ್ಲಿ ಅನೇಕ ರೀತಿಯಾದಂತಹ ಸಮಸ್ಯೆಗಳು, ಅಂದರೆ ಮನೆಯ ಅಭಿವೃದ್ಧಿಯಲ್ಲಿ ಆರ್ಥಿಕ ಸಮಸ್ಯೆಗೆ ಹೆಚ್ಚಿನ ಕಾರಣವನ್ನು ನೀಡುತ್ತದೆ ಸ್ನೇಹಿತರೆ. ಹಾಗಾಗಿ ದೇವರ ಮನೆಗಳಲ್ಲಿ ಅತ್ಯಂತ ಸ್ವಚ್ಛವಾಗಿ ಬೇಕಾದಂತಹ ವಸ್ತುಗಳನ್ನು ಮಾತ್ರವೇ ಸರಳವಾಗಿ ಇಟ್ಟುಕೊಳ್ಳಬೇಕಾಗುತ್ತದೆ. ಅನಗತ್ಯವಾದಂತಹ ಯಾವುದೇ ವಸ್ತುಗಳನ್ನು ದೇವರ ಮನೆಯಲ್ಲಿ ಇಡುವುದು ಕೂಡ ಅಶುಭವಾಗಿರುತ್ತದೆ ಸ್ನೇಹಿತರೆ. ಹಾಗೂ ದೇವರ ಮನೆಯ ವಿಷಯದಲ್ಲಿ ಮಾಡುವಂತಹ ಚಿಕ್ಕ ಪುಟ್ಟ ತಪ್ಪಿನಿಂದಾಗಿ ಹಲವಾರು ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಉಂಟಾಗಬಹುದು. ಹಾಗಾಗಿ ನಾವು ಹೇಳುವಂತಹ ಪ್ರತಿಯೊಂದು ಚಿಕ್ಕ ಪುಟ್ಟ ಪರಿಹಾರಗಳು ಕೂಡ ನಿಮ್ಮ ಜೀವನದಲ್ಲಿ ಅಗಾಧ ಬದಲಾವಣೆಯನ್ನು ತರಬಲ್ಲದು ಸ್ನೇಹಿತರೆ. ಹೌದು, ನಂತರ ನೋಡುವುದಾದರೆ ದೇವರ ಮನೆಗಳಲ್ಲಿ ಯಾವಾಗಲೂ ದೀಪವನ್ನು, ಅಂದರೆ ಚಿಕ್ಕ ದೀಪವನ್ನು ಇಡುವುದು ಶುಭವೆಂದು, ಅದರಲ್ಲೂ ಹಳದಿ ಬಣ್ಣದ ಬಲ್ಬ್ಗಳನ್ನು ಬಳಸಿ ಅಥವಾ ಹಳದಿ ಬಣ್ಣದ ದೀಪಗಳನ್ನು ಬಳಸುವುದರಿಂದ ಮನೆಗಳಲ್ಲಿ ಒಂದು ಉತ್ತಮವಾದಂತಹ ವಾತಾವರಣ, ಅಂದರೆ ಒಂದು ಪಾಸಿಟಿವ್ ವಾತಾವರಣ ಉಂಟಾಗುತ್ತದೆ ಸ್ನೇಹಿತರೆ. ಇನ್ನು ದೇವರ ಮನೆಯಲ್ಲಿ ಬಳಸುವ ಹೂಗಳ ಬಗ್ಗೆ ತಿಳಿಯುವುದಾದರೆ ದೇವರ ಮನೆಗೆ ಯಾವಾಗಲೂ ಉತ್ತಮವಾದಂತಹ ತಾಜಾ ಹೂಗಳನ್ನು ಬಳಸಬೇಕು. ಬಾಡಿದ ಹೂವುಗಳನ್ನು ದೇವರಿಗೆ ಇಡಬಾರದು. ಇದರಿಂದ ದಾರಿದ್ರ್ಯತನ ಕಾಡುತ್ತದೆ ಹಾಗೂ ಬಡತನ ಹೆಚ್ಚಾಗುತ್ತದೆ. ಹೌದು, ದೇವರ ಮನೆಗಳಲ್ಲಿ ದೇವರಿಗೆ ಯಾವುದೇ ರೀತಿಯಾದಂತಹ ಬಾಡಿದ ಹೂವುಗಳು ಅಥವಾ ಮುದುಡಿದ ಹೂವುಗಳು ಅಥವಾ ಹಳೆಯ ಹೂವುಗಳನ್ನು ಬಳಸಬಾರದು. ಹಾಗೂ ಇದರ ಮನೆಗಳಲ್ಲಿ ಆಲಸ್ಯ, ಆಯಾಸದಂತಹ ಜೀವನವನ್ನು ನಡೆಸಬೇಕಾಗುತ್ತದೆ ಸ್ನೇಹಿತರೆ. ಬಳಸುವಂತಹ ಹೂವುಗಳನ್ನು ಸುಗಂಧಭರಿತ ಹೂವುಗಳನ್ನು ಬಳಸಬೇಕು. ಇದರಿಂದಾಗಿ ಮನೆಗಳಲ್ಲಿ ಒಂದು ದೈವಿಕ ವಾತಾವರಣದ ಜೊತೆ ದೇವರನ್ನು ಆಕರ್ಷಣೆ ಮಾಡುವಂತಹ ಶಕ್ತಿ ಆ ಹೂವುಗಳಿಗೆ ಬರುತ್ತದೆ. ನಂತರ ತಾಜಾ ಹೂವುಗಳನ್ನು ಬಳಸಬೇಕು ಮತ್ತು ಮುಳ್ಳಿನ ಹೂವುಗಳನ್ನು ಬಳಸಬಾರದು ಎಂದು ಹೇಳಲಾಗುತ್ತದೆ. ಯಾವುದೇ ರೀತಿಯಾದಂತಹ ಮುಳ್ಳಿನ ಹೂವುಗಳನ್ನು ಬಳಸುವುದರಿಂದ ಮನೆಯವರಲ್ಲಿ ಮನಸ್ತಾಪಗಳು ಹಾಗೂ ಸಿಟ್ಟು, ಕೋಪ ಹೆಚ್ಚಾಗುತ್ತಾ ಹೋಗುತ್ತದೆ ಸ್ನೇಹಿತರೆ. ಹಾಗೂ ದೇವರ ಮೇಲೆ ಮುಡಿಸಿದ ಹೂವುಗಳನ್ನು ಒಣಗಿದ ನಂತರ ಅವುಗಳನ್ನು ತೆಗೆಯಬೇಕು. ಪ್ರತಿನಿತ್ಯವಾಗಿ ಈ ಹೂವುಗಳನ್ನು ಬದಲಾಯಿಸುತ್ತಾ ಹೋಗಬೇಕು. ಹಾಗೂ ಪ್ರತಿನಿತ್ಯ devaravigrahaಗಳನ್ನು ಶುದ್ಧೋದಕ ಸ್ನಾನವನ್ನು ಮಾಡುವುದರ ಮೂಲಕ ದೇವರನ್ನು ಸ್ವಚ್ಛಗೊಳಿಸಬೇಕು. ಹಾಗೂ ನಿತ್ಯ ತುಳಸಿಯನ್ನು ಬಳಸುವುದರಿಂದ ಮನೆಗಳಲ್ಲಿ ಒಂದು ಅಭಿವೃದ್ಧಿ ಸಾಗುತ್ತದೆ. ಇದರಿಂದಾಗಿ ಮನೆಗಳಲ್ಲಿ ಒಂದು ದೈವಿಕ ವಾತಾವರಣದ ಜೊತೆ ವಿಷ್ಣುವಿನ ಅನುಗ್ರಹವನ್ನು ಪಡೆಯಬಹುದಾಗಿದೆ. ಹಾಗೂ ದೇವರ ಮನೆಗಳಲ್ಲಿ ಯಾವುದೇ ಕಾರಣಕ್ಕೂ ಪೊರಕೆಯನ್ನು ಬಳಸಿ ಕಸವನ್ನು ಹೊಡೆಯಬಾರದು. ಬಟ್ಟೆಯನ್ನು ಬಳಸಿಕೊಂಡು ಅದಕ್ಕೆ ಬೇರೆಯಾದಂತಹ ಒಂದು ಬಟ್ಟೆಯನ್ನು ಬಳಸಿ ಈ ಒಂದು ಪೂಜಾ ಕೋಣೆಯನ್ನು ಸ್ವಚ್ಛ ಮಾಡಬೇಕಾಗುತ್ತದೆ. ಹೌದು ಸ್ನೇಹಿತರೆ, ಇವತ್ತಿನ ದಿನ ಸರಳವಾಗಿ ದೇವರ ಮನೆಯ ಹಾಗೂ ದೇವರ ಕೋಣೆಯ ವಿಚಾರದ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದೇವೆ. ಈ ಎಲ್ಲ ಮಾಹಿತಿಗಳು ತಮಗೆ ಉಪಯುಕ್ತವಾಗಿವೆ ಎಂದು ನಾವು ಭಾವಿಸುತ್ತೇವೆ. ಹೌದು, ಹೀಗೆ ಇನ್ನಿತರ ಹಲವಾರು ವಿಚಾರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.